ವಿದ್ಯಾರ್ಥಿ ಪೀರಿಯಡಲ್ಲಿ ನಾವು ಈಗ ಯಾವ ರೀತಿ ಓದೋವ್ರಿಗೆ ಪ್ರೋತ್ಸಾಹ ಕೊಡ್ತೀವೋ ಅದೇ ರೀತಿ ನನ್ನ ಬೆಳೆಸಿದ ಮತ್ತು ನನ್ನ ಸ ಕೆಲವು ಸಂಬಂಧಿಕರು, ಸ್ನೇಹಿತರು ಸಹಾಯ ಮಾಡಿದ್ದಕ್ಕೆ ನಾವು ಯಾವತ್ತೂ ಒಂದು ಛಲ ಇದ್ದರೆ, ಗುರಿ ಇದ್ದರೆ, ನಾವು ಗುರಿ ಇದ್ದರೆ ಮಾತ್ರ ನಾವು ಸಾಧನೆ ಮಾಡೋದಕ್ಕೆ ಒಂದು ಇದಾಗುತ್ತೆ. ಇವತ್ತಿನ ದಿನದಲ್ಲಿ ನಾವು ಬರೀ ಓದ್ತೀವಂದರೆ ಓದೋ ಮಕ್ಕಳು ಈ ಮೊಬೈಲು ಅಂಥದ್ದೆಲ್ಲನೂ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ಓದೋ ಕಡೆ ಜ್ಞಾನ ಹೆಚ್ಚಿಸ್ಕೊಂಡಾಗ ಮಾತ್ರ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿದ್ದರೆ ಮಾತ್ರ ನಾವು ಸಾಧನೆ ಮಾಡ್ತೀವಿ.
ಈಗಿನ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೊಂದೇ, ತುಂಬ ಕಷ್ಟ ಇದೆ ಒಂದು ಕೆಲಸ ಸಿಗೋಕ್ಕೆ. ನೀವೆಲ್ಲರೂ ಚೆನ್ನಾಗಿ ಓದಬೇಕು. ನಮ್ಮ ತಂದೆಯವ್ರು ಹೇಳ್ದಂಗೆ ನಮ್ಮ ಮಡಿವಾಳ ಸಂಘ ತುಂಬ ಮುಂದಕ್ಕೆ ಬರಬೇಕು. ನಾವಿನ್ನೂ ಬ್ಯಾಕ್ವರ್ಡ್ ಕ್ಲಾಸಲ್ಲೇ ಇರೋದು ಬೇಡ ಅಂತ ಅನಿಸುತ್ತೆ. ಎಲ್ಲರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕು, ತಂದೆ ತಾಯಿಗೆ ಒಂದು ಒಳ್ಳೆ ಗೌರವ ತಂದು ಕೊಡಬೇಕು.
ಸಹಕಾರ ಮಾಡಬೇಕು ಅಂತೇಳಿ ನಮ್ಮ ಈ ಸಂದರ್ಭದಲ್ಲಿ ನಾರಾಯಣ ಸ್ವಾಮಣ್ಣವರು ನಮ್ಗೆ ತಿಳಿಸ್ಕೊಟ್ರು. ಮಕ್ಕಳು ದಯವಿಟ್ಟು ನೀವು ಸಹಕಾರ ತಗೊಳ್ಳಿ. ಬೇರೆಯವರು ಇವಾಗ I can do, ಇವಾಗ ಸಮಾಜ ಅವ್ರು ನಮ್ಗೆ ಸಹಕಾರ ಮಾಡ್ತದೆ, ಬಟ್ ನಾಳೆ ನೀವು ಬೆಳೆದು ಇನ್ನೊಬ್ರು ಸಹಕಾರ ಮಾಡಬೇಕು ಅಂತ ಹೇಳಿ ತುಂಬಾ ಒಳ್ಳೆ.
ಈ ಸಮಾಜದಲ್ಲಿ, ಪ್ರಸ್ತುತ ಸಮಾಜದಲ್ಲಿ ನಾವು ಕೆಲ ತಳಮಟ್ಟದಲ್ಲಿರುವಂತಹ ಒಂದು ನಾವು ಏನ್ ಜನಾಂಗ ಇದ್ದೀವೋ ಆ ನಮ್ಮ ಜನಾಂಗ ರಿಸರ್ವೇಶನ್ ಅಲ್ಲಿ ಈ ದಿನಗಳಲ್ಲಿ ರಿಸರ್ವೇಶನ್ ಇರುವಂತಹ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಎಲ್ಲ ಹಂತದಲ್ಲೂ ಒಳ್ಳೆ ಮಾರ್ಕ್ಸ್ ಅನ್ನ ತೆಗಿಬೇಕು. ಒಳ್ಳೆ ಮಾರ್ಕ್ಸ್ ಅನ್ನ ತೆಗೆದಾಗ ಮಾತ್ರ ನಾವು ಈ ರೀತಿ ಅಧಿಕಾರಿಗಳಾಗೋಕೆ ಸಾಧ್ಯ ಆಗುತ್ತೆ.
ಅಂದರೆ ಭಾಳ ಸ್ಪೋರ್ಟಿವ್ ವರ್ಲ್ಡ್ ಇವಾಗ. ನಾವು ಎಷ್ಟೇ ಓದಿದ್ರು ಕೂಡ ನಾವು ಓದ್ಬೇಕಾದ್ರೆ ಅರವತ್ತು ಪರ್ಸೆಂಟ್ ಬಂದ್ರೇ ಜಾಸ್ತಿ. ಯಾರೋ ಊರಿಗೆ ಒಬ್ಬರು ಇಬ್ಬರು ಅರವತ್ತು ಪರ್ಸೆಂಟ್ ಬರಲ್ಲ, ಶಾಲೆಗೆ ಒಬ್ಬರು ಇಬ್ಬರು ಬರ್ತಾಯಿದ್ರು. ಈಗ ಪ್ರತಿಯೊಬ್ಬರು ತೊಂಬತ್ತು ಪರ್ಸೆಂಟು, ತೊಂಬತ್ತೈದು ಪರ್ಸೆಂಟು, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟು ಅಂತಾರೆ. ದಯವಿಟ್ಟು ಅದಕ್ಕೆ ಭಾಳ ಸ್ಪರ್ಧಾತ್ಮಕ ಯುಗ ಇವಾಗ. ಆ ಸ್ಪರ್ಧೆಯಲ್ಲಿ ನಾವು ಓಡ್ತಾ ಇರಬೇಕು. ಸ್ವಲ್ಪ ಹಿಂದೆ ಬಿದ್ದರೂ ಕೂಡ ನಾವೆಲ್ಲ ಹಿಂದೆ ಬಿಡ್ತೀವಿ. ಅದರಿಂದ ದಯವಿಟ್ಟು ಅದಕ್ಕೆ ನೀವು ಆಸ್ಪದ ಕೊಡಲೇಬೇಡಿ, ಸತತವಾಗಿ ಪ್ರಯತ್ನ ಮಾಡಿ.
ಯಾರ ಸೊತ್ತು ಅಲ್ಲ, ಪ್ರತಿಭೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಪ್ರತಿಭೆಯನ್ನು ನಾವು ಸುಮ್ಮನೆ ಪಡೆಯೋದಕ್ಕಾಗೋದಿಲ್ಲ, ಸಾಧನೆ ಮಾಡಬೇಕು. ಪ್ರತಿ ಕ್ಷಣನೂ ವಿದ್ಯಾರ್ಥಿಗಳು ಅದನ್ನು ಒಂದು ಸ ಈ ಛಲವಾಗಿ ತೆಗೆದುಕೊಂಡು ಗುರಿ, ಗುರುನೂ ಇರಬೇಕು, ಗುರಿನೂ ಇರಬೇಕು. ನಾವು ಬರೀ ಒಂದು ಓದ್ತೀವಿ ಅಂದರೆ ಆಗೋದಿಲ್ಲ. ಈಗ ಇವತ್ತಿನ ದಿನದಲ್ಲಿ ಒಂದು ವೇಳೆ ನೂರು ಜನ ಇದ್ದರೆ ಅದರಲ್ಲಿ ಅದೇ ಐದು ಜನಕ್ಕೆ ಮಾತ್ರ ಜಾಬ್ ಸಿಗುತ್ತೆ. ಸರ್ಕಾರಿ ಸೇವೆ ಸಿಕ್ಕ ಸಿಕ್ಕರೆ.
ಏನು ವಚನಗಳು ಇದ್ದಾವೋ ಆ ವಚನಗಳನ್ನ ಆ ವಚನಗಳನ್ನ ಸಂರಕ್ಷಿಸಿದಂತಹ ವ್ಯಕ್ತಿ ಯಾರು ಗೊತ್ತಾ?
ಇವತ್ತು ಏನು ವಚನಗಳು ಪ್ರಸ್ತುತ ನೀವು ಓದ್ತಾ ಇದ್ದಾರೋ ಓದ್ತಾ ಇದ್ದೀರೋ, ಏನು ವಚನಗಳನ್ನ ಡೈಲಿ ನೀವು ಪುಸ್ತಕಗಳಲ್ಲಿ ಪಠಿಸ್ತಾ ಇದ್ದೀರೋ, ಏನು ವಚನಗಳು ಇವತ್ತು ನಮ್ಮನ್ನ ನಾವು ಪಠ್ಯ ಪುಸ್ತಕಗಳಲ್ಲಿ ನಾವು ವಿದ್ಯಾರ್ಥಿಗಳು ಓದ್ತಾ ಇದ್ದೀರೋ, ಆ ವಚನಗಳನ್ನ ಸಂರಕ್ಷಿಸಿದಂತಹ ಏಕೈಕ ವ್ಯಕ್ತಿ ಯಾರು? ನಮ್ಮ ಮಡಿವಾಳ ಮಾಚಿದೇವರು. ಇಡೀ ಬಿಜ್ಜಳನ ಆಸ್ಥಾನವನ್ನ ಆಸ್ಥಾನದಲ್ಲಿ.